ಏಳು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ನರಸಾಪುರ ಟೌನಲ್ಲಿ ಇರ್ತಕ್ಕಂಥ ರೋಡನ್ನು ನಾವು ಇವತ್ತು ಚಾಲನೆ ಕೊಡ್ತಾ ಇದ್ದೀವಿ. ಟೆಂಡರ್ ಆಗಿದೆ, ಎಲ್ಲ ಆಗಿದೆ, ಅದಕ್ಕೆ ಮಾಡ್ತೀವಿ. ಆ ಕಾರ್ಯಕ್ರಮಕ್ಕೆ ನಮ್ಮ ಉಸ್ತುವಾರಿ ಸಚಿವರು ನಮ್ಮ ಬೈರತಿ ಸುರೇಶ್ ಅಣ್ಣವರು ಯು ಡಿ ಮಿನಿಸ್ಟರ್ನ ಕೇಳಿದಾಗ ಖಂಡಿತ ಬರ್ತೀನಪ್ಪ, ಅಭಿವೃದ್ಧಿ ವಿಚಾರದಲ್ಲಿ ನಾನು ಯಾವತ್ತೂ ಹಿಂದೆ ಹೋಗೋದಿಲ್ಲ, ನೀವು ಗೊತ್ತಿದೆ ಅಂತ ಹೇಳಿದ್ರು. ಅದಕ್ಕೆ ಮೊದಲನೇದಾಗಿ ನಮ್ಮ ಉಸ್ತುವಾರಿ ಸಚಿವರು ಬೈರತಿ ಸುರೇಶ್ ಅಣ್ಣವರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಅದೇ ರೀತಿಯಲ್ಲಿ ಅಭಿವೃದ್ಧಿ ವಿಚಾರದಲ್ಲಿ ಯಾವುದೇ ತಾರತಮ್ಯ ಇಲ್ಲದೆ ಎಲ್ಲದರಲ್ಲೂ ನಮಗಿಂತೂ ಫಾಸ್ಟ್ ಆಗಿ ನಮಗಿಂತೂ ಫಾಸ್ಟ್ ಆಗಿ ಮುಂದೆ ಹೋಗಿ ನಿಂತು ಕೆಲಸ ಮಾಡ್ಕೊಡಂಥವ್ರು ಅಂದ್ರೆ ನಮ್ಮ ನಜೀರ್. ಇವರು ಮಾಡ್ಕೊಂಡ್ ಹೋಗೋ ರೋಡ್ ಇದೆ, ಆ ರೋಡನ್ನ ಕಂಟಿನ್ಯೂಟಿ ಮಾಡುವಂಥದ್ದನ್ನ ಹಾಳಾಗಿದೆ, ಅದನ್ನು ಮಾಡೋದಕ್ಕೆ ಒಂದು ಐದು ಕೋಟಿ ಟೋಟಲ್ ಆಗಿ. ಕೃಷ್ಣಣ್ಣ ಅವ್ರು ಬರಬೇಕು, ಬಾಣ ಎಂಚವಣ ಟಿ ವಿ ಸೀನಣ್ಣು, ನಮ್ಮ ಚಾಕರ್ಸ್ನಲ್ಲಿ ಮಂಜಣ್ಣ ಇದ್ದಾರೆ, ಕಲ್ಮಲ್ಲಿ ಶ್ರೀರಾಮಣ್ಣ ಅವರೇ, ಎಲ್ಲ ನಮ್ಮ ಅಕ್ಕ ಅವರು ಇದ್ದಾರೆ. ಈ ಕಡೆ ಉಪಾಧ್ಯಕ್ಷರು, ನಮ್ಮ ಜಿಲ್ಲಾಧಿಕಾರಿಗಳು, ನಮ್ಮ ಎಸ್ ಪಿ, ಆಮೇಲೆ ಅಧಿಕಾರಿ ವರ್ಗದವರು, ನಮ್ಮ P W D executive engineer A W, ಪತ್ರಕರ್ತರ ಮಿತ್ರರು ಎಲ್ಲರೂ ಇದ್ದಾರೆ. ಕರಿಬೋದು. ನಮ್ಮ ಗುರಿ ಒಂದೇ ಒಂದೇ, ಅಭಿವೃದ್ಧಿ ವಿಚಾರಕ್ಕೆ ನಾವು ಯಾವತ್ತೂ ಪಾರ್ಟಿ ಪಕ್ಷ ಅನ್ನೋದು ನಾವು ನೋಡೋದಿಲ್ಲ. ಎಲ್ಲ ವಿಚಾರದಲ್ಲೂ ನಾವು ಅಭಿವೃದ್ಧಿ ವಿಚಾರದಲ್ಲಿ ಹಿಂದೆ ಹೋಗೋದಿಲ್ಲ. ಇವತ್ತು ಏಳು ಕೋಟಿ ರೂಪಾಯಿ ಈ ರೋಡ್ ಮಾತ್ರ. ಎಲ್ಲಿಂದ ಈ ರೋಡ್ ಏಳು ಕೋಟಿ ರೂಪಾಯಿ ಅಂದ್ರೆ, ಆ ಕಡೆ ನಮ್ಮೇನು ಬ್ರಿಡ್ಜ್ ಇದೆ, ಎಲ್ಲ ಸ್ವಾತಿ ಹೋಟ್ಲಿಂದ ಈಚೆ ಏನ್ ಬ್ರಿಡ್ಜ್ ಇದೆ, N H bridge, N H bridge ಇಂದ ತಗೊಂಡ್ ಬಂದು ಇಲ್ಲಿವರೆಗೂ ಈ ಸರ್ಕಲ್ ವರೆಗೂ ಏಳು ಕೋಟಿ ರೂಪಾಯಿ. ಇದನ್ನೇ ಬೇಕಂದ್ರೆ ನಾವು ರಾಜಕೀಯ ಮಾಡ್ಬೇಕು ಅಂತ ಹೇಳಿದ್ರೆ ಆ ಊರ್ಗೊಂದು ರೋಡು, ಇನ್ನೊಂದು ಊರು ಒಂದೊಂದು ಕೋಟಿ, ಒಂದೊಂದು ಕೋಟಿ, ಏಳು ವಿಲೇಜ್ಗೆ ಏಳು ಪಂಚಾಯತಿ ಹೆಡ್ ಕ್ವಾರ್ಟರ್ಗೆ ಏಳು ರೋಡ್ಗಳು ಹಾಕ್ಬಿಟ್ಟಿದ್ರೆ ಒಂದೊಂದು ಪಂಚಾಯತಿಗೆ ಒಂದೊಂದು ಮಾಡ್ದಂಗೆ ಆಗ್ತಾ ಇತ್ತು ನಮಗೆ. ನಾವು ರಾಜಕೀಯವಾಗಿ ಇನ್ನೊಂದು ಅಂತಲ್ಲ, ನಾವು ಅಭಿವೃದ್ಧಿ ಪರವಾಗಿ ಮಾಡುವಂಥದ್ದನ್ನ ನರಸಾಪುರ ಒಳ್ಳೆ ಅಭಿವೃದ್ಧಿ ಆಗ್ತಾ ಇದೆ. ನಮ್ಮ ಕಾಜಿಕಲ್ಲಳ್ಳಿ ಮುನ್ರಾಜಣ್ಣ ಹೇಳ್ತಾ ಇದ್ರು, ನರಸಾಪುರ ಅಂದ್ರೆ ಹಳೆ ಊರು, ಹಳೆ ಚೆನ್ನಾಗಿರೋದು, ನಮ್ಮ ಸೀನಣ್ಣ ಅವರೆಲ್ಲ ಹೇಳ್ತಾ ಇದ್ರು. ಅದಕ್ಕೆ ಇದನ್ನ ಒಳ್ಳೆ ಅಭಿವೃದ್ಧಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಏಳು ಕೋಟಿ ರೂಪಾಯಿ ನರಸಾಪುರ ಟೌನು ಮಾಡೋದು, ಆಮೇಲೆ ಐದು ಕೋಟಿ ರೂಪಾಯಿ ನಮ್ಮ ಏಳು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ನರಸಾಪುರ ಟೌನಲ್ಲಿ ಇರ್ತಕ್ಕಂಥ ರೋಡನ್ನ ನಾವು ಇವತ್ತು ಚಾಲನೆ ಕೊಡ್ತಾ ಇದ್ದೀವಿ. ಟೆಂಡರ್ ಆಗಿದೆ, ಎಲ್ಲ ಆಗಿದೆ, ಅದಕ್ಕೆ ಮಾಡ್ತೀವಿ. ಆ ಕಾರ್ಯಕ್ರಮಕ್ಕೆ ನಮ್ಮ ಉಸ್ತುವಾರಿ ಸಚಿವರು ನಮ್ಮ ಬೈರತಿ ಸುರೇಶ್ ಅಣ್ಣವರು ಯು ಡಿ ಮಿನಿಸ್ಟರ್ನ ಕೇಳಿದಾಗ ಖಂಡಿತ ಬರ್ತೀನಪ್ಪ, ಅಭಿವೃದ್ಧಿ ವಿಚಾರದಲ್ಲಿ ನಾನು ಯಾವತ್ತೂ ಹಿಂದೆ ಹೋಗೋದಿಲ್ಲ, ನೀವು ಗೊತ್ತಿದೆ ಅಂತ ಹೇಳಿದ್ರು. ಅದಕ್ಕೆ ಮೊದಲನೇದಾಗಿ ನಮ್ಮ ಉಸ್ತುವಾರಿ ಸಚಿವರು ಬೈರತಿ ಸುರೇಶ್ ಅಣ್ಣವರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಅದೇ ರೀತಿಯಲ್ಲಿ ಅಭಿವೃದ್ಧಿ ವಿಚಾರದಲ್ಲಿ ಯಾವುದೇ ತಾರತಮ್ಯ ಇಲ್ಲದೆ ಎಲ್ಲದರಲ್ಲೂ ನಮಗಿಂತೂ ಫಾಸ್ಟ್ ಆಗಿ ನಮಗಿಂತೂ ಫಾಸ್ಟ್ ಆಗಿ ಮುಂದೆ ಹೋಗಿ ನಿಂತು ಕೆಲಸ ಮಾಡ್ಕೊಡಂಥವ್ರು ಅಂದ್ರೆ ನಮ್ಮ ನಜೀರ್. ಇವರು ಮಾಡ್ಕೊಂಡ್ ಹೋಗೋ ರೋಡ್ ಇದೆ, ಆ ರೋಡನ್ನ ಕಂಟಿನ್ಯೂಟಿ ಮಾಡುವಂಥದ್ದನ್ನ ಹಾಳಾಗಿದೆ, ಅದನ್ನು ಮಾಡೋದಕ್ಕೆ ಒಂದು ಐದು ಕೋಟಿ ಟೋಟಲ್ ಆಗಿ. ಕೃಷ್ಣಣ್ಣ ಅವ್ರು ಬರಬೇಕು, ಬಾಣ ಎಂಚವಣ.
ಟಿವಿ ಸೀನಣ್ಣು, ನಮ್ಮ ಚಾಕರ್ಸ್ನಲ್ಲಿ ಮಂಜಣ್ಣ ಇದ್ದಾರೆ, ಕಲ್ಮಲ್ಲಿ ಶ್ರೀರಾಮಣ್ಣ ಅವರೇ, ಎಲ್ಲ ನಮ್ಮ ಅಕ್ಕ ಅವರಿದ್ದಾರೆ. ಈ ಕಡೆ ಉಪಾಧ್ಯಕ್ಷರು, ನಮ್ಮ ಜಿಲ್ಲಾಧಿಕಾರಿಗಳು, ನಮ್ಮ ಎಸ್ ಪಿ, ಆಮೇಲೆ ಅಧಿಕಾರಿ ವರ್ಗದವರು, ನಮ್ಮ P W D executive engineer A W, ಪತ್ರಕರ್ತರ ಮಿತ್ರರು ಎಲ್ಲರೂ ಇದ್ದಾರೆ, ಎಲ್ಲರೂ ಬಂದರು. ನಮ್ಮ ಗುರಿ ಒಂದೇ ಒಂದೇ, ಅಭಿವೃದ್ಧಿ ವಿಚಾರಕ್ಕೆ ನಾವು ಯಾವತ್ತೂ ಪಾರ್ಟಿ ಪಕ್ಷ ಅನ್ನೋದು ನಾವು ನೋಡೋದಿಲ್ಲ. ಎಲ್ಲ ವಿಚಾರದಲ್ಲೂ ನಾವು ಅಭಿವೃದ್ಧಿ ವಿಚಾರದಲ್ಲಿ ಹಿಂದೆ ಹೋಗೋದಿಲ್ಲ. ಇವತ್ತು ಏಳು ಕೋಟಿ ರೂಪಾಯಿ ಈ ರೋಡ್ ಮಾತ್ರ. ಎಲ್ಲಿಂದ ಈ ರೋಡ್ ಏಳು ಕೋಟಿ ರೂಪಾಯಿ ಅಂದ್ರೆ, ಆ ಕಡೆ ನಮ್ಗೇನು ಬ್ರಿಡ್ಜ್ ಇದೆ, ಎಲ್ಲ ಸ್ವಾತಿ ಹೋಟ್ಲಿಂದ ಈಚೆ ಏನ್ ಬ್ರಿಡ್ಜ್ ಇದೆ, N H bridge, N H bridge ಇಂದ ತಗೊಂಡ್ ಬಂದು ಇಲ್ಲಿವರೆಗೂ ಈ ಸರ್ಕಲ್ ವರೆಗೂ ಏಳು ಕೋಟಿ ರೂಪಾಯಿ. ಇದನ್ನೇ ಬೇಕಂದ್ರೆ ನಾವು ರಾಜಕೀಯ ಮಾಡ್ಬೇಕು ಅಂತ ಹೇಳಿದ್ರೆ ಆ ಊರ್ಗೊಂದು ರೋಡು, ಇನ್ನೊಂದು ಊರು ಒಂದೊಂದು ಕೋಟಿ, ಒಂದೊಂದು ಕೋಟಿ, ಏಳು ವಿಲೇಜ್ಗೆ, ಏಳು ಪಂಚಾಯತಿ ಹೆಡ್ ಕ್ವಾರ್ಟರ್ಗೆ ಏಳು ರೋಡ್ಗಳು ಹಾಕ್ಬಿಟ್ಟಿದ್ರೆ ಒಂದೊಂದು ಪಂಚಾಯತಿಗೆ ಒಂದೊಂದು ಮಾಡ್ದಂಗೆ ಆಗ್ತಾ ಇತ್ತು ನಮಗೆ. ನಾವು ರಾಜಕೀಯವಾಗಿ ಇನ್ನೊಂದು ಅಂತಲ್ಲ, ನಾವು ಅಭಿವೃದ್ಧಿ ಪರವಾಗಿ ಮಾಡುವಂಥದ್ದನ್ನ ನರಸಾಪುರ ಒಳ್ಳೆ ಅಭಿವೃದ್ಧಿ ಆಗ್ತಾ ಇದೆ. ನಮ್ಮ ಕಾಜಿಕಲ್ಲಳ್ಳಿ ಮುನ್ರಾಜಣ್ಣ ಹೇಳ್ತಾ ಇದ್ರು, ನರಸಾಪುರ ಅಂದ್ರೆ ಹಳೆ ಊರು, ಹಳೆ ಚೆನ್ನಾಗಿರೋದು, ನಮ್ಮ ಸೀನಣ್ಣ ಅವರೆಲ್ಲ ಹೇಳ್ತಾ ಇದ್ರು. ಅದಕ್ಕೆ ಇದನ್ನ ಒಳ್ಳೆ ಅಭಿವೃದ್ಧಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಏಳು ಕೋಟಿ ರೂಪಾಯಿ ನರಸಾಪುರ ಟೌನು ಮಾಡೋದು, ಆಮೇಲೆ ಐದು ಕೋಟಿ ರೂಪಾಯಿ ನಮ್ಮ.